ಮೈ ಕೊಟ್ರಿ ವೇದಿಕೆ ಮೇಲೆ ದಂಡಾಧಿಕಾರಿಗಳೇ ತಾಲೂಕು ಅಧ್ಯಕ್ಷರು ಖ್ಯಾತ ವಕೀಲರು ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ಯಕ್ರಮ ನಾಗಂಜನ ಎಂಆರ್ ಮುರಳೀಸರ್ ಅವರೇ ಮತ್ತೊಬ್ಬ ನಮ್ಮ ನಿರ್ದೇಶ ನಿರ್ದೇಶನ ಆಗಿದ್ದಂಥೌಡರೆ ಬಿ ಸಿ ಸಿ ನಿರ್ದೇಶ ಆಗಿರ್ತಕ್ಕಂಥ ಗಣಪತಿ ರೆಡ್ಡಿ ಸರ್ ಅವರೇ ನಮ್ಮ ಶಂಕರಪ್ಪ ಅವರೇ ಯಶ್ನ ಅಣ್ಣವರೇ ಪ್ರಭಾಕರ್ ಅವರೇ ಶಂಕರಪ್ಪ ಅವರೇ ಮತ್ತೆ ನಮ್ಮ ಹಿರಿಯರು ಸತೀಶ್ ಅವರು ವಿನಾಯಕ ಜುಲರ್ಸ್ ಸ್ನೇಹಿತರು ಹಾಗೂ ಎನ್ ಆರ್ ಎಸ್ ಸದ್ಯವರು ನಮ್ಮ ರೆಡ್ಡವರು ಹಾಗೂ ಮತ್ತೊರ್ವ ಅಣ್ಣವರು ಮತ್ತು ನಮ್ಮ ನಾಯರ್ ಸಾಹೇಬ್ ನಮ್ಮ ಹೇಳಿದರೆ ಎಲ್ಲರಿಗೂ ನಮ್ಮ ಗೌಂದರ್ ಸಾಹೇಬ್ರಿಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಇವತ್ತು ವಿಶೇಷ ಏನಂದ್ರೆ ಈ ತೊಂಬತ್ತು ಪರ್ಸೆಂಟ್ ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿದ್ದಾರೆ ಹೆಣ್ಮ ಅದೇ ಒಂದು ದೊಡ್ಡ ವಿಷಯ ಇವತ್ತು ನಮಗೆ ಸೇರಿಲ್ಲ ಹೆಣ್ಮಕ್ಳೆ ಒಂದು ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ಸೇರಿದ್ದಾರೆ ಈ ಹತ್ತು ಪರ್ಸೆಂಟ್ ಮಾತ್ರ ಗಂಡ್ಮಕ್ಳು ಸೇರಿದೆ ಈ ಗಂಡ್ಮಕ್ಳು ಎಲ್ಲೋದ್ರೆ ಗೊತ್ತಾಗ್ತಾ ಇಲ್ಲ ಫಲಕಿ ಫಲಕಿ ಓಡಿಸ್ತಾ ಇದ್ದಾರೆ ಅಂತ ಇದು ಮಂದೋವೇ ಇವತ್ತು

ಆ ಭಾಗ್ಯ ಕೊಡ್ಲಿ ಅಂತ ನಾನು ದೇವರಲ್ಲಿ ನಿಮಗೆ ಕೇಳ್ಕೊಂತ ನೀವ್ ಹೇಳಿದ ರೀತಿ ನೋಡಿದ್ರೆ ಮೋಸ್ಟ್ ಆಪರ್ ಬಂದ್ ನೆಣ್ಮಕ್ಳು ಅಂತ ಚಿನ್ನ ಅದಲ್ವಾ ಮುಂದಿನ ಮುಂದಿನ ದಿವಸ ಆ ಮಾಂಗಲ ಚಿರ ಕೊಡುವಂತ ಭಾಗ್ಯ ಬರ್ಲಿ ಅಂತ ಇವತ್ತಿನ ವಿಶ್ವಕರ್ಮ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ವಿನೂತನವಾಗಿ ಅರ್ಥಗಲ್ಪಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ನಿಮ್ ಜೊತೆ ಭಾಗಿಯಾಗಲಿಕ್ಕೆ ಆ ಸೌಭಾಗ್ಯ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿ ಇದು ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಪತ್ತೋ ವರ್ಷವಾಗಿ ಮರೋ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ನಾನು ಒಂದೇ ನಿಮ್ಮ ಕೇಳಿದ್ದು ಕೇಳದವರಂತೆ ಬಯಸದವಂತೆ ಎಲ್ಲೇ ಇರಿ ಹೇಗೆ ಏರಿ ಒಗ್ಗಟ್ಟಾಗಿರಿ ಎಲ್ಲೇ ಇರಿ ಹೇಗೆ ಏರಿ ಒಗ್ಗಟ್ಟಾಗಿರಿ ನೀವು ಒಗ್ಗಟ್ಟನ ಯಾವತ್ತು ಪ್ರದರ್ಶನ ಮಾಡ್ತೀರಿ ನಮ್ಮಕ್ಕೆ ಯಾರ ಕೈ ಆಗಲ್ಲ ನಮ್ಮಲ್ಲಿ ಮೂರು ಒಳಗು ಮನೆಯಿಂದ ಮೂರು ಭಾಗದ ಸೀರೆ ಹಾಕ್ತಿವಿ ಬರಲಿಕ್ಕೆ ದಾರಿ ಆಗ್ತಾರೆ ಈ ತರ ಹೇಳ್ತಾ ಇದ್ರು ಯಾರು ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು ಮೇಲೆ ಬಿಲ್ಡಿಂಗ್ ಹೋಗಿದೆ ಖಾಲಿ ಇದೋಗಿದೆ ಇದು ನಮ್ಮ ಮೂರ್ಖತನದಿಂದ ನಮ್ಮನ್ನು ಒಗ್ಗಟ್ಟಿದೆ ನಮ್ಮಲ್ಲೇ ದಾರಿಗಳಾಗಿ ನಮ್ಮೇಲೆ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಇದೆ ಇವತ್ತು ನಾನು ಹೇಳೋದಂತೆ ಈ ಹಬ್ಬ ಮುದ್ದು ಈ ಒಂದು ಅಮಾವಾಸ್ಯ ಮುಂದೋಗ್ಲಿ ನೆಕ್ಸ್ಟ್ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಂಪನಿ ಮಾಡಿಕೊಂಡು ಮೇಲಾಗಿರ್ತಕ್ಕಂಥ ಏನ್ ವೆಚ್ಚ ಇದೆ ಅದಕ್ಕೆ ಇಪ್ಪತ್ತೈದು ಲಕ್ಷ ಅಮೌಂಟ್ ಇಪ್ಪತ್ತೈದು ಲಕ್ಷ ಅಮೌಂಟ್ ಮಾಡ್ಕೊಳ್ತೀನಿ ಪೂರ್ಣ ಮಾಡ್ಕೊಳ್ತೀನಿ ನಾವು ಸಂತೋಷವಾಗಿರ್ಬೋದು ಸಂತೋಷವಾಗಿರ್ಬೋದು ಇವತ್ತು ವಿಶ್ವಕರ್ಮ ನಮ್ಮ ವಿಶ್ವಕರ್ಮ ಬಗ್ಗೆ ಆಲ್ರೆಡಿ ನಮ್ಮ ಕಾಸಿನ ಇಷ್ಟು ಲಸನ ನಿಮಗೆ ಗೊತ್ತಿಲ್ಲ ಅವ್ರ ಬಗ್ಗೆ ಅವ್ರ ಇತಿಹಾಸ ಲಚನ ಎಲ್ಲ ಹೇಳ್ಬಿಟ್ರು ಅವ್ರು ನನಗೆ ಹೇಳಕ್ಕೆ ಏನು ಬಿಟ್ಟಿಲ್ಲ ಅದಲ್ಲ ಹೇಳ್ಬಿಟ್ಟಿಲ್ಲ ಬಟ್ ನಿಮ್ಗೊಂದು ನಾಲ್ಕ ಇರಲಿ ಭೂಮಿಗೆ ಬೀಳ್ತಕ್ಕಂಥ ಏಳು ಕಿರಣ ಭೂಮಿ ಬೀಳ್ತಕ್ಕಂಥ ಏಳು ಕಿರಣ ಒಂದು ಕಿರಣ ವಿಶ್ವಕರ್ಮ ದೇವರಾದ ದೇವತೆಗಳು ದೇವರು ಇಟ್ಟಕ್ಕಿಂತ ಮುಂಚೆ ದೇವರಿಗೆ ಹುಟ್ಟಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವ ಶಿಲ್ಪಿ ದಿವ್ಯ ಶಿಲ್ಪಿ ಅದು ಶಿಲ್ಪಿಗೂ ವಾಸ್ತುಶಿಲ್ಪ ಆಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ದೇವಾಯಕ ಧಾರ್ಮಿಕ ಬಂದಿರಬಹುದು ಆದ್ರೆ ಇಡೀ ವಿಶ್ವಕ್ಕೆ ಈ ಕುಲ ಅಂತ ಒಂದು ಕೂಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಶ್ರೇಷ್ಠ ನಾವು ದೇವರನ್ನೇ ಕರ್ತನೆ ಮಾಡ್ತಕ್ಕಂಥ ಶಕ್ತಿ ಯಾಕಂದ್ರೆ ಇದೆ ಅಂತಂದ್ರೆ ಅದು ಮಾತ್ರ ವಿಶ್ವಕರ್ಮಕ್ಕೆ ಮಾತ್ರ ಅಂತಹ ದೇವತೆಗಳ ಮಟ್ಟದಲ್ಲಿ ಮಹಾನ್ಭಾವ್ರು ಇಂತಹ ಸೌಭಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಾನು ಜಯಂತಿ ಶುಭಾಶಯ ಅಂತ ತಿಳಿಸ್ತಾ ದಯವಿಟ್ಟು ಎಲ್ಲ ಕಡೆ ನಾನು ಮಾತಾಡ್ತೀನಿ ಏನೋ ವೃತ್ತಿನ ಪರಂಪರೆ ಪರಂಪರೆಯ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದ್ದೀರಿ ಆ ವೃತ್ತಿಯಲ್ಲಿ ಹೈಯರ್ ಹೈಯರ್ಷನ್ ಮಾಡಿ ನಿಮ್ಮಕ್ಕಳನ್ನ ಹೈಯರ್ಷನ್ ಮಾಡಿ ಎಲ್ಲ ಜಾತಿಗಳನ್ನ ಕೇಳೋದಂತೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ನಮ್ಮ ಜಾತಿ ಐ ಎ ಎಸ್ ಅಧಿಕಾರ ಐ ಪಿ ಎಸ್ ಅಧಿಕಾರಿ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ಮಾಂದ್ಯ ಆಗ್ತಾರೆ ನಾವು ಮಾಡಬೇಕಾಗಿದ್ದು ನಾನು ಬೋರ್ಸ್ ಬಿಟ್ಟಿದ್ದೀನಿ ನಾನು ಮರ ಕೆಲಸ ಮಾಡ್ತೀನಿ ನನ್ನ ಮಗನ ಅದೇ ಮಾಡೋದು ತಪ್ಪಾಗುತ್ತೆ ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಪಕ್ಷ ಅಂತ ಬಂದಾಗ ಜಾತಿ ಅಂತ ಬಂದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿ ಒಬ್ಬನ್ನು ಗುರುಸಿ ಎಮ್ ಎಲ್ ಸಿ ಮಾಡಿರ್ತಕ್ಕಂಥ ಏಕೇಕಿ ಎಂದರೆ ಅದು ಜೆಡಿಎಸ್ ಪಕ್ಷಕ್ಕೆ ಸಲ್ತದೆ ಇಪ್ಪತ್ತೈದು ವರ್ಷಗಳಿಂದಲೇ ನಾವು ಶರಣ ಅವರನ್ನ ಎಮ್ ಎಲ್ ಸಿ ಮಾಡಿದರು ಎಮ್ ಎಲ್ ಸಿ ಅಮೇರಿಕಾಂಗ್ರೆಸನ್ನು ಕೆಪಿ ಅವರನ್ನ ಮಾಡಿ ಅದಲ್ಲ ಅದರಿಂದ ಇಂತಿಂಥ ಒಬ್ಬ ಮಾನ್ಯ ದೇವೇಗೌಡ ಶಾಲೆಗಳು ಇಂತಿಂಥ ಚಿಕ್ಕ ಚಿಕ್ ಜಾತಿಯಲ್ಲಿ ಇಂಥ ಗುರುತಿಸಬೇಕಾದ ಶಕ್ತಿ ಅವ್ರಿಗಿದೆ ಇವತ್ತು ಜಗನ್ಶ್ರೇಷ್ಠ ಮಹಾವ್ಯಕ್ತಿ ಇವತ್ತು ಮೋದಿ ಇವತ್ತು ಏನೋ ಹುಟ್ಟಿದಬ್ಬ ಒಂದು ದೊಡ್ಡ ಮಟ್ಟದ ನಮ್ಮ ಒಂದು ಖುಷಿ ಆಗ್ತಾ ಇದೆ ಯಾಕಂದ್ರೆ ಇಂತಹ ದಿವಸ ವಿಶ್ವಿಕರ್ಮ ನಾವು ಆಚರಣೆ ಮಾಡ್ತಾ ಇದೀವಿ ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸಲಿಕ್ಕೆ ನಮ್ಮ ಮಕ್ಕಳ ಬೆಳೆಸಲಿಕ್ಕೆ ನಾವು ಸ್ವತಃ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಈ ಮಾತನ್ನ ಹೇಳ್ತಾ ಇದೀನಿ ನೀವೇನು ನನಗೆ ಮನವಿಯನ್ನ ಕೊಟ್ಟಿದ್ದೀರಿ ಇದೇ ವಾರದಲ್ಲಿ ನಾನು ಕೂಡ ಅಮೌಂಟ್ ರೆಡಿ ಮಾಡಿ ನಾನು ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬಂದು ವಿಶ್ವಕರ್ಮ ಒಳಗಡೆ ಆ ಬಿಲ್ಡಿಂಗ್ ರೆಡಿ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಾನು ಓದ್ಕೊಂತೀನಿ ನಾನು ನಾನು ಓದ್ಕೊಂತೀನಿ ಜಿಲ್ಲಾಧಿಕಾರಿ ಯಾರಿಗೂ ಮಾತಾಡಿದಿರಿ ಒಂಬತ್ತು ಜಾತಿಗಳಿಗೆ ಏನು ಭವನನ ಕಟ್ಟಿಕೊಳ್ಳಿಕ್ಕೆ ಜಾಗವನ್ನು ಸೆಷನ್ ಕೇಳಿದ್ದೀನಿ ಅದರಲ್ಲಿ ಎರಡನೇ ಜಾತಿ ನಿಂತಿದೆ ಒಂದಕರ ಜಾಗವನ್ನು ನನಗೆ ಮೀಸಲಿಟ್ಟು ಒಂದಕರ ಜಾಗವನ್ನು ನಿಮ್ಗಾಗೆ ಮೀಸಲಿಟ್ಟು ಅಲ್ಲಿ ಚೌಟ್ರಿ ಕೊಟ್ಟಿ ನಮ್ಮ ಜಾತಿಯ ಬಡ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಅನುಕೂಲ ಮಾಡತಕ್ಕಂಥ ಕಾರ್ಯಕ್ರಮ ಕೂಡ ಅದರಿಂದ ಕೂಡ ನೀವು ನಮ್ಮ ಕೆಲಸ ಅಂದ್ಕೊಂಡಿದ್ದೀನಿ ಯಾರು ಗುರುತಾಗಿರ್ತಕ್ಕಂಥ ಜಾತಿಗಳನ್ನ ಗುರುಸಿ ಆ ಮಕ್ಕಳನ್ನ ಓದಿಸಿ ದೊಡ್ಡ ಮಟ್ಟ ತರೋದೇ ನನ್ನ ಧರ್ಮ ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಗುರಿ ಮಾಡ್ಕೊಂಡು ಈ ಮಟ್ಟಿಗೆ ಬಂದಿದ್ದೀನಿ ನಾನು ಕೂಡ ವಿಶ್ವಕರ್ಣದಲ್ಲಿ ಒಬ್ಬ ನಿಮಗೆ ಗೊತ್ತಿಲ್ಲ ನಾನು ಕೂಡ ಒಬ್ಬ ವಿಶ್ವಕರ್ಣದಲ್ಲಿ ನಂದು ಬಗಾರ ನಾನಾಗ್ಲೇನೆ ಹೇಳ್ಬೇಕು ಅಂತಿದ್ದೆ ಸರ್ ಸಮಯ ಇಲ್ಲ ಎಲ್ ಬೈತಿರ ಸಂಗತಿ ಇವ್ರು ಮಾಡ್ತಾರೆ ನೀವು ಮಾಡ್ತೀರ ಅಷ್ಟೇ ಸರ್ ಬಹಳ ಅವಿನಾಭಾವ ಸಂಬಂಧ ನಾನು ಮಾಡಿಸ್ತೇನೆ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್ ಮೂರು ಶೋರೂಮ್ಸ್ ನ ಓಪನ್ ಮಾಡಿದ್ರಿ ದುಬೈ ದೊಡ್ಡ ಶೋರೂಮ್ ಇದೆ ನಾನು ಕೂಡ ನಿಮ್ ಜಾತಿಯಲ್ಲಿ ಒಬ್ಬ ಯಾಕಂದ್ರೆ ನಾನು ಕೂಡ ಗೋಳಿಸ್ತಿದ್ದೆ ವಿನಾಯಕ್ ನಿಮ್ ಗೊತ್ತಿಲ್ವಾ ಸಮೃದ್ಧಿ ಗೋಲ್ಡ್ ಬ್ಯಾಲೆನ್ಸ್ ಓಕೆ ನಾನು ಅದರಿಂದ ದಯವಿಟ್ಟು ನಾನು ಒಂದೇ ನಿಮಗೆ ಕೇಳ್ಕೊಳ್ಳಿ ಕೈ ನಾನು ಕೇಳ್ತೀನಿ ಮಕ್ಕಳಲ್ಲಿ ಜಾತಿ ಭಿತ್ತೆ ಮಾಡ್ಕೊಡಿ ವಿದ್ಯಾರ್ಥಿ ವಿದ್ಯಾರ್ಥಿ ಎಜುಕೇಶನ್ ಭಿತ್ತೆ ಮಾಡಿ ದೊಡ್ಡ ಮಟ್ಟಿಗೆ ಮಕ್ಕಳು ಬೆಳಿಲಿ ಆ ಮಕ್ಕಳೆಲ್ಲ ತೊಳಿತಾರೆ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿದ ಹಾಗೂ ನಮ್ಮ ತಾಲೂಕು ಆಡಳಿತ ವರ್ಗಕ್ಕೂ ಎಲ್ಲ ನಮ್ಮ ಜೊತೆ ಬಂದಿರ್ತಕ್ಕಂಥ ನಾಯಕರಿಗೂ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡತಕ್ಕಂಥ ಎಲ್ಲ ನಾಯಕರಿಗೂ ನಾನು ಹೊಂದಿಸುತ್ತಾ ಇವಾಗ ಈಗಾಗ್ಲೇ ಟೈಮ್ ತುಂಬಾ ಹೊತ್ತಾಗಿದೆ ನಿಲ್ಲರಿಗೂ ಒಂದ ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇವತ್ತೂ ಕೂಡ ನಾನು ಮಾಡಿ ಎಲ್ಲಾ ಜಾತಿ ಆಚರಣೆಗಳನ್ನ ತುಂಬಾ ಅದ್ಭುರ ಮಾಡ್ಕೊಂಡಿದ್ದೀನಿ ಭಗವಂತ ಅದೇ ಅವಕಾಶ ಕೊಡಲಿ ಅಂತ ಹೇಳ್ತಾ ನಿಮಗೂ ಗೊಂದ ವಿಶೇಷವಾಗಿ ನನ್ನ ನನ್ನ ಮಾತು ಮುಗಿಸ್ಕೊಟ್ಟೆ ಜೈ ಶ್ರೀಕರ್ ಬಮ್ಮ